ನಮಸ್ಕಾರ ರೀ ದಣರುಗಳಿಗೆಲ್ಲ. ಈ ಬಿಜಾಪುರದ ಬಲಿಷ್ಠ ಪಠಾಣ ಸೈನಿಕರು ಬಂದು ಕೊಲ್ಲಾಪುರನ ತಲುಪ್ತಾರೆ. ನಮ್ಮ ಶಿವಾಜಿ ಮಹಾರಾಜರು ಕೊಲ್ಲಾಪುರಕ್ಕೆ ಬರ್ತಾರೆ. ತಮ್ಮ ಐದು ಸಾವಿರ, ಕೇವಲ ಐದು ಸಾವಿರ ಸೈನ್ಯನ ತಗೊಂಡು ನಮ್ಮ ಶಿವಾಜಿ ಮಹಾರಾಜರು ಬರ್ತಾರೆ. ಯುದ್ಧ ಪ್ರಾರಂಭ ಆಗ್ತದ್ರಿ. ಈ ನಮ್ಮ ಸ್ವರಾಜ್ಯದ ಸೈನಿಕರು ಹರಹರ ಮಹಾದೇವ್ ಅಂತ ಹೇಳಿ ಹೆಬ್ಬುಲಿಯಂತೆ ಈ ಬಿಜಾಪುರದ ಸೈನ್ಯ ಮೇಲೆ ದಾಳಿ ಮಾಡ್ತಾರೆ. ಆಮೇಲೆ ನಮ್ಮ ಶಿವಾಜಿ ಮಹಾರಾಜರು ಮತ್ತು ನೇತಾಜಿ ಪಾಲ್ಕರ್ನು ಅಷ್ಟೇ ವೀರಾವೇಶದಿಂದ ಆ ಬಿಜಾಪುರದ ಪಠಾಣ ಸೈನಿಕರ ಮೇಲೆ ಅವರು ಅಟ್ಯಾಕ್ ಮಾಡ್ತಾರೆ. ಇಲ್ಲಿ ಒಂದು ಚಾಣಾಕ್ಷತನ ಮಾಡ್ತಾರೆ ನಮ್ಮ ಶಿವಾಜಿ ಮಹಾರಾಜರು ಮತ್ತು ನೇತಾಜಿ ಪಾಲ್ಕರು. ಏನಪ್ಪ ಅಂತಂದ್ರೆ, ಅವ್ರು ಹತ್ತು ಸಾವಿರ ಅಲ್ರಿ, ಇವ್ರು ಕೇವಲ ಐದು ಸಾವಿರ ಇದಾರಲ್ಲ, ಹೆಂಗೆ ಯುದ್ಧ ಗೆಲ್ಲಬೇಕು? ಚಾಣಾಕ್ಷತನ, ಒಂದು ರಣತಂತ್ರವನ್ನು ರೂಪಿಸ್ತಾರೆ. ಏನು ಅಂತಂದ್ರೆ, ಈ ಶಿವಾಜಿ ಮಹಾರಾಜರ ಸೈನಿಕರು ಮೇಲೆ ಪಾ ನೇತಾಜಿ ಪಾಲ್ಕರ್ ಸೈನಿಕರನ್ನ ಒಂದಷ್ಟು ಎಲ್ಲರನ್ನು ತುಕಡಿ ತುಕಡಿ ಮಾಡ್ತಾರೆ. ಮಾಡಿ ಏನು ಮಾಡ್ತಾರಪ್ಪ ಅಂದ್ರೆ, ಎಲ್ಲ ದಿಕ್ಕಿನಿಂದ ಬಂದು ಪಠಾಣರ ಸೈನಿಕರ ಮೇಲೆ ಅಟ್ಯಾಕ್ ಅಟ್ಯಾಕ್ ಮಾಡುವಂತಹ ಒಂದು ರಣತಂತ್ರವನ್ನು ರೂಪಿಸಿ ಆ ಬಿಜಾಪುರದ ಬಲಿಷ್ಠ ಪಠಾಣ ಸೈನಿಕರ ಮೇಲೆ ದಾಳಿ ಮಾಡ್ತಾರೆ. ನಿಮ್ಗಾಗಲೇ ಹೇಳ್ದಂಗೆ ಶಿವಾಜಿ ಮಹಾರಾಜರು ಮತ್ತು ನೇತಾಜಿ ಪಾಲ್ಕರರ ವೀರಾವೇಶ ಮತ್ತು ಸ್ವರಾಜ್ಯ ಸೈನಿಕರ ವೇಗದ ದಾಳಿಗೆ ನೋಡು ನೋಡ್ತಿದ್ದಂಥ ಇದ್ಯಾವುದು ಬಿಜಾಪುರದ ಸೈನ್ಯ ಧೂಳಿಪಟ ಆಗಿ ಹೋಗ್ತದೆ. ಈ ಪ್ರತಾಪಗಡದೊಳಗಡೆ ಬೆನ್ನು ತೋರಿಸಿ ಓಡೋಗಿದ್ದ ಅನುಭವ ಫಾಜಲ್ ಖಾನ್ಗೆ ಇಲ್ಲಿ ಉಪಯೋಗಕ್ಕೆ ಬರ್ತದ್ರಿ. ಜೀವ ಉಳಿದ್ರೆ ಸಾಕು ಮಾರಾಯ ಅಂತನ್ರವ, ಓಡೋಗ್ತಾನ್ರವ. ಆಮೇಲೆ ಅವ ರುಸ್ತುಂ ಜಮಾನ್ ತಾಯನ್ ಕಮ್ಮಿ ಅಂಥೇಳಿ ಅವನು ಅಲ್ಲಿಂದ ಕಾಲು ಕಿತ್ತಾನ್ರಿ, ಬೆನ್ನು ತೋರಿಸಿ ಅವನು ಓಡೋಗ್ತಾನೆ. ಯಾಕಂದ್ರೆ ಅವನಿಗೂ ಪನಾಳಗಡದೊಳಗೆ ಓಡೋಗಿದ್ದು ಅನುಭವ ಇರ್ತದೆ ನೋಡ್ರಿ, ಅವನಿಗೂ ಇಲ್ಲಿ ಉಪಯೋಗಕ್ಕೆ ಬರ್ತದೆ. ಈ ಅಪಾರವಾದ ಏನು ಈ ದವಸ ಧಾನ್ಯಗಳು, ಆಮೇಲೆ ಎರಡು ಸಾವಿರ ಕುದುರೆ, ಆನೆ, ತೋಪುಗಳು ಎಲ್ಲ ನಮ್ಮ ಶಿವಾಜಿ ಮಹಾರಾಜರ ಕೈವಶ ಆಗ್ತದೆ. ಈ ನೋಡ್ರಿ, ಪದೇ ಪದೇ ಸುಲ್ತಾನ ಸೈನ್ಯನ ಕಳಿಸೋದು ಸೋಲೋದನ್ನು ನೋಡಿ ಬಿಜಾಪುರದ ಮಂದಿ ಕೆಲವೊಂದು ಜನ ಮಾತಾಡ್ಕೋತಾರೆ, ಅಲ್ಲೋ ಮರ ಅಂತಾರೆ ಅವ್ರು. ಏನಪ್ಪ ಅಂತಂದ್ರೆ, ಪ್ರತಿ ಸರ್ತಿ ಹೋಗಿ ಸ್ವರಾಜ್ಯದ ವಿರುದ್ಧ ಹೋರಾಡಿ ಆ ಶಿವಾಜಿ ಮಹಾರಾಜರ ಕೈಯೊಳಗೆ ಸೋಲೋಕ್ಕಿಂತ ವರ್ಷಕ್ಕೆ ವರ್ಷಕ್ಕೆ ಒಂದಿಷ್ಟು ಕಪ್ಪ ಅಂತ ಕೊಟ್ಬಿಟ್ರೆ ಎಲ್ಲರೂ ಆರಾಮಾಗಿರ್ಬೋದಲ್ಲ, ಯಾಕೆ ಪ್ರತಿ ಸರ್ತಿ ಹೋಗಿ ಆ ಸಂಪತ್ತನ್ನು ಕಳ್ಕೋಬೇಕು ಅಂತ ಒಂದಷ್ಟು ಬಿಜಾಪುರದ ಮಂದಿ ತಮ್ಮ ತಮ್ಮೊಳಗಡೆನೆ ಮಾತಾಡ್ಕೋತಾರೆ.
ಇನ್ನು ನಿಮಗೆ ಲಾಸ್ಟ್ ಎಪಿಸೋಡ್ ಒಳಗಡೆ ಒಂದು ಪಾಯಿಂಟ್ ಹೇಳಿ ಎಂಡ್ ಮಾಡಿದ್ದೆ. ಏನಪ್ಪಾ ಅಂತಂದ್ರೆ, ಈ ನಮ್ಮ ಶಿವಾಜಿ ಮಹಾರಾಜರ ಬಗ್ಗೆ ಒಂದು ರೂಮರ್ ಹರಡಿರ್ತದೆ ನೋಡ್ರಿ. ಎಲ್ಲ ಬಿಜಾಪುರದ ಲಾವಣಿಕಾರ ಬರೆದಿರ್ತಾನಲ್ರಿ ಯಾರು, ಈ ಶಿವಾಜಿ ಅನ್ನೋದು ಅದೊಂದು ಮನುಷ್ಯನೇ ಅಲ್ಲ, ಅದೊಂದು ಪೆಡಂಭೂತ ದೆವ್ವ ಅಂತ ಬರೆದ್ಬಿಟ್ಟಿರ್ತಾನಲ್ಲ, ಅದು ಎಲ್ಲ ಕಡೆ ಹರಡ್ಬಿಟ್ಟಿರ್ತದೆ. ಬಿಜಾಪುರದ ಮಂದಿ, ಬಿಜಾಪುರ ಸೈನಿಕರ ಒಳಗಡೆ ಅದು ಎದೆಯೊಳಗೆ ಕೂತ್ಬಿಟ್ಟಿರ್ತದೆ ಅದು. ಸೊ ಇವರು ಕೊಲ್ಲಾಪುರಕ್ಕೆ ಬಂದು, ಬಿಜಾಪುರದ ಸೈನ್ಯ ಕೊಲ್ಲಾಪುರದ ಬಂದು ಕೊಲ್ಲಾಪುರದೊಳಗೆ ಬಂದು ಇದ್ದಾಗ ಆ ಕಡೆಯಿಂದ ನಮ್ಮ ಶಿವಾಜಿ ಪನಾಳಗಡದಿಂದ ಬರ್ಲಿಕತ್ತಾರ. ಶಿವಾಜಿ ಮಹಾರಾಜ ಜೋಡಿ ಇನ್ನೊಂದು ಭೂತಾನು ಬರ್ಲಿಕತ್ತದ ಅನ್ನೋ ಒಂದು ಸುದ್ದಿ ಬಂದಿರ್ತದೆ ನೋಡ್ರಿ. ಎರಡೆರಡು ಭೂತ್ ಬರ್ಲಿಕತ್ತಾವ ಅಂತ ಇವ್ರು ನಡಿಗೆ ಹೋಗ್ತಾರಲ್ಲ, ಆ ಇನ್ನೊಂದು ಭೂತ ಬೇರೆ ಯಾರು ಅಲ್ರಿ, ನೇತಾಜಿ ಪಾಲ್ಕರ್. ಯಾಕಂತಂದ್ರೆ ಈ ನೇತಾಜಿ ಪಾಲ್ಕರ್ನಿಗೆ ಈ ಪ್ರತಾಪಗಡದೊಳಗಡೆ ನೇತಾಜಿ ಪಾಲ್ಕರ್ನ ಏಟಿನ ರುಚಿ ಕಂಡಿರ್ತಕ್ಕಂತಹ ಮ್ಯಾಕ್ಸಿಮಮ್ ಸೈನಿಕರು ಮ್ಯಾಕ್ಸಿಮಮ್ ಸೈನಿಕರು ಇಲ್ಲಿಯೂ ಇರ್ತಾರೆ, ಈ ಪಠಾಣ ಸೈನಿಕರ ಜೋಡಿ. ಅವ್ರಿಗೆ ಗೊತ್ತಿರ್ತದೆ ಎಂಥ ವೀರಾವೇಶದಿಂದ ಹೋರಾಡ್ತಾರೆ ನೇತಾಜಿ ಪಾಲ್ಕರು. ಸೇನಾಪತಿ ಅಲ್ರು, ಸ್ವರಾಜ್ಯದ ಸೇನಾಪತಿ ನೇತಾಜಿ ಪಾಲ್ಕರ್. ಹಿಂಗಾಗಿ ಒಂದೇ ಭೂತ ಅಲ್ಲ, ಎರಡೆರಡು ಭೂತದ ಜೊತೆ ನಾವು ಯುದ್ಧ ಮಾಡಬೇಕಲ್ಲಪ್ಪ ಅಂತ ಅವ್ರು ಆಲ್ರೆಡಿ ಅರ್ಧ ಮಾನಸಿಕವಾಗಿ ಅವರು ಕುಗ್ಗಿ ಹೋಗ್ಬಿಟ್ಟಿರ್ತಾರೆ. ಬಿಜಾಪುರದ ಸೈನ್ಯ ಧ್ವಂಸಗೊಂಡ್ತು, ಎಲ್ಲ ಅಪಾರ ಸಂಪತ್ತು ನಮ್ಮ ಶಿವಾಜಿ ಮಹಾರಾಜರ ಕೈವಶ ಆಯಿತು. ಇನ್ನು ಮುಂದೆ ನಮ್ಮ ಶಿವಾಜಿ ಮಹಾರಾಜರು ಏನು ಮಾಡ್ತಾರೆ ಅಂತಂದ್ರೆ, ನೇತಾಜಿ ಪಾಲ್ಕರ್ನಿಗೆ ಮಿರಜ್ ಕೋಟೆ ಮೇಲೆ ಹೋಗಿ ನೀವು ದಾಳಿ ಮಾಡ್ರಿ ಅಂತ ಆದೇಶನ ಹೊರಡಿಸ್ತಾರೆ. ಸೊ ಆದೇಶ ಬರ್ತಿದ್ದಂತೆ ನೇತಾಜಿ ಪಾಲ್ಕರು ತನ್ನ ದಂಡನ, ತನ್ನ ಸೈನ್ಯನ ತಗೊಂಡು ಇಲ್ಲಿಗೆ ಮಿರಜ್ ಕಡೆಗೆ ಹೋಗ್ತಾರೆ. ಆಮೇಲೆ ನಮ್ಮ ಶಿವಾಜಿ ಮಹಾರಾಜರು ಕೊಲ್ಲಾಪುರದಿಂದ ವಾಪಸ್ಸು ಪನ್ನಾಳಗಡಕ್ಕೆ ಬರ್ತಾರೆ. ಇಲ್ಲಿ ನೋಡ್ರಿ, ಈ ಪನ್ನಾಳಗಡಕ್ಕೆ ಬಂದ ಮೇಲೆ ಒಂದು ಮನಗಂಡ ಸುದ್ದಿ ಗೂಢಾಚಾರರಿಂದ ನಮ್ಮ ಶಿವಾಜಿ ಮಹಾರಾಜರಿಗೆ ಬಂದು ತಲುಪ್ತದೆ. ಏನಪ್ಪ ಅಂತಂದ್ರೆ, ಈ ದಾಬೋಳ್ ಹಾಂ ದಾಬೋಳ್ ಬಂದರಿನೊಳಗಡೆ ಅಫ್ಜಲ್ ಖಾನ್ನ ಒಂದು ಹಡಗದ, ಆ ಹಡಗೊಳಗಡೆ ಅಪಾರವಾದ ಸಂಪತ್ ಅದ ಅನ್ನೋ ಒಂದು ಸುದ್ದಿ ಗೂಢಾಚಾರರ ಮೂಲಕ ಬಂದು ನಮ್ಮ ಶಿವಾಜಿ ಮಹಾರಾಜರಿಗೆ ತಲುಪ್ತದೆ. ರಪ್ಪಂತ ಅಲರ್ಟ್ ಆಗ್ತಾರೆ ಶಿವಾಜಿ ಮಹಾರಾಜರು. ಏನು ಮಾಡ್ತಾರೆ, ಇಮಿಡಿಯೇಟು ಆ ದರೋಜಿ ಕರಾವಳಿ ಪ್ರದೇಶಕ್ಕೆ ಏನು ಕಳಿಸಿರ್ತಾರೆ ನೋಡ್ರಿ ದರೋಜಿನ, ಅವನಿಗೆ ಇಮಿಡಿಯೇಟ್ ಮೆಸೇಜ್ ಕಳಿಸ್ತಾರೆ. ಏನು ಅಂತಂದ್ರೆ, ಅಫ್ಜಲ್ ಖಾನ್ ಈ ಥರ ಹಡಗದ ಅದ್ರೊಳಗೆ ಸಂಪತ್ತದ, ನೀವು ವಶಪಡಿಸ್ಕೊ ಅಂತ. ಈ ಸುದ್ದಿ ಬರುದೇ ತಡ ದರೋಜಿ ತನ್ನ ದಂಡನ, ತನ್ನ ಸೈನ್ಯನ ತಗೊಂಡು ಇಲ್ಲಿಗೆ ದಾಬೋಳ್ ಕಡೆಗೆ, ದಾಬೋಳ್ ಬಂದರಿನ ಕಡೆಗೆ ಹೋಗ್ತಾನೆ. ದರೋಜಿ ದಾಬೋಳಿ ಬಂದರಿನ ಕಡೆಗೆ ಆ ಹಡಗನ್ನ ವಶಪಡಿಸ್ಕೊಳ್ಳಿಕ್ ಬರ್ಲಿಕ್ಕತ್ತಾನ ಅನ್ನೋ ಸುದ್ದಿ ಬ್ರಿಟಿಷರಿಗೆ ಗೊತ್ತಾಗ್ತದೆ. ಆ ಆ ಹಡಗು ಬ್ರಿಟಿಷರ ಅಂಡರ್ ಇರ್ತದೆ. ರಪ್ಪಂತ ಅವರು ಅಲರ್ಟ್ ಆಗ್ತಾರೆ. ದರೋಜಿ ದಾಬೋರ್ ಯಾವುದು ಸಾರಿ ದಾಬೋಳ್ ಬಂದರಕ್ಕೆ ಬರ್ತಾನ. ಬಂದು ನೋಡ್ತಾನ, ಅಲ್ಲಿ ಹಡಗು ಇರಂಗಿಲ್ಲ.
ಏನು ಮಾಡ್ತಾರಂತಂದ್ರೆ ಈ ಬ್ರಿಟಿಷರು ತಮ್ಮ ವ್ಯಾಪಾರದ ಪ್ರಮುಖ ಕೇಂದ್ರವಾಗಿರ್ತಕ್ಕಂತಹ ರಾಜಾಪುರದ ಬಂದರಿಗೆ ಆ ಹಡಗನ್ನು ಸಾಕ್ಸಿರ್ತಾರೆ. ದರೋಜಿ ಬಿಡಂಗಿಲ್ರಿ, ಅವ ಎಂಥ ಮನುಷ್ಯ ಅಂದ್ರೆ ನಿಮ್ಗೆ ಮುಂದಿನ ಎಪಿಸೋಡ್ ಒಳಗಡೆ ಗೊತ್ತಾಗ್ತದೆ. ಹೇಳಿದ್ನಲ್ಲ ಲಾಸ್ಟ್ ಎಪಿಸೋಡ್ ಒಳಗಡೆ ಇಡೀ ಈಸ್ಟ್ ಇಂಡಿಯಾ ಕಂಪನಿ, ಇಡೀ ಬ್ರಿಟಿಷ್ ಸರ್ಕಾರನ್ನೇ ಸ್ವರಾಜ್ಯದ ಮುಂದೆ ಮಂಡಿ ಊರಿ ಕೂಡುವಂತಹ ಒಂದು ಅದ್ಭುತವಾದ ಕೆಲಸನ ದರೋಜಿ ಮಾಡ್ತಾರೆ. ತೆಗಿತಾರೋ ಎಲ್ಲಿ ಹೋಯ್ತು ಹಡಗು ಅಂತ ಗೊತ್ತಾಗ್ತದವ್ರಿಗೆ, ಎಲ್ಲಿ ರಾಜಾಪುರದ ಬಂದರೊಳಗಡೆ ಅದ ಬ್ರಿಟಿಷರಲ್ಲಿ ಮುಚ್ಚಿಟ್ಟಾರ ಅಂತ ಹೇಳಿ ಮತ್ತೆ ಇಮಿಡಿಯೇಟ್ ಅಲರ್ಟ್ ದರೋಜಿ ನಡೀರಿ ಅಂತ ರಾಜಾಪುರದ ಬಂದರ್ ಕಡೆಗೆ ಹೋಗ್ತಾರೆ. ಮತ್ತೆ ಈ ಸುದ್ದಿ ಬ್ರಿಟಿಷರಿಗೆ ತಲುಪ್ತದೆ, ದರೋಜಿ ಬರ್ಲಿಕತ್ತಾನ ಅಂತ. ದರೋಜಿ ರಾಜಾಪುರದ ಬಂದರಿಗೆ ಬರ್ತಾನೆ. ಮುಂದೇನಾಗ್ತದ, ಈ ಹಡಗು ಸಿಗ್ತದೋ ಅಥವಾ ಬ್ರಿಟಿಷ್ ಮತ್ತೇನಾರ ಆಟ ಆಡ್ತಾರೋ ಏನಾಗ್ತದ? ಆಮೇಲೆ ಈ ಫಾಜಲ್ ಖಾನ ಮತ್ತು ರುಸ್ತುಂ ಜಮಾನ ಹೋಗಿ ಬಿಜಾಪುರನ ತಲುಪ್ತಾರೆ. ಮತ್ತೊಂದು ಸೋಲನ್ನು ಕೇಳಿ ಸುಲ್ತಾನ ಮತ್ತು ಬಡಿಯಾ ಬೇಗಮಳ ಮನಸ್ಥಿತಿ ಹೆಂಗಿರ್ತದ, ಏನಾಗ್ತದ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣಂತ ಧನ್ಯರ. ಅಲ್ಲಿ ತನಕ ಒಂದಿಷ್ಟು ಎಪಿಸೋಡ್ಸ್ಗಳನ್ನ ನೋಡ್ರಿ. ನಮ್ಮದು ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ ಸರ್. ಅಲ್ಲಿ ತನಕ ಎಲ್ಲ ಧನ್ಯರುಗಳಿಗೆ ನಮಸ್ಕಾರ.